ನಮಸ್ತೆ, ನನ್ನ ಹೆಸರು ಶ್ರೇಷ್ಠ ಜುಪ್ತಿಮಠ್. ನಾನಿವಾಗ NI ಕಾಲೇಜಲ್ಲಿ ಇನ್ಫಾರ್ಮೇಷನ್ ಸೈನ್ಸ್ ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ. ನಮ್ಮ PUC Kannada ಮೇಷ್ಟ್ರು ಮಹೇಶ್ ಸರ್, ಅವರು ಪದ್ಯಗಳನ್ನ ಹೇಳ್ಕೊಡ್ತಾ ಇದ್ದಿದ್ದ ಶೈಲಿ ನನಗೆ ಬಹಳ ಇಷ್ಟ. ಫ್ಲಾಟಾಗಿ ಹೇಳ್ದೇನೆ ಬಹಳ ಏರಿಳಿತಗಳ ಜೊತೆಗೆ ತುಂಬ ಕವಿತೆ ಹಾಡ್ದಂಗೆನೆ ಪದ್ಯಗಳನ್ನೆಲ್ಲ ಓದ್ತಾ ಇದ್ರು. ಮತ್ತೆ ಬಹಳ ಸರಳವಾಗಿ ಪ್ರತಿಯೊಬ್ಬನಿಗೂ ಅರ್ಥ ಆಗೋ ಹಾಗೆ ಎಕ್ಸಾಂಪಲ್ಸ್ ಜೊತೆಗೆ ಅವರದೇ ಆದ ಕತೆಗಳ ಜೊತೆಗೆ ಅದನ್ನು ನಮಗೆ ಹೇಳ್ಕೊಡ್ತಾ ಇದ್ರು, ಅದರ ಸಾರಾಂಶವನ್ನು ತಿಳಿಸ್ತಾ ಇದ್ರು. ಇನ್ನೊಂದು ವಿಶೇಷ ಅನುಭವ ಆಗಿದ್ದು ಕೃಷ್ಣೇಗೌಡರ ಆನೆ ನಾಟಕದಲ್ಲಿ. ಆ ನಾಟಕನ ಎಷ್ಟು ಚೆನ್ನಾಗಿ ಅವರು ಪಾಠ ಮಾಡಿದ್ರು ಅಂತಂದ್ರೆ, ನಾವು ಆ ನಾಟಕದ ಪಾತ್ರಧಾರಿ ಏನೋ, ನಾವು ಪೂರ್ಣಚಂದ್ರ ತೇಜಸ್ವಿ ಅವ್ರ ಜೊತೆಗೆ ನಡ್ಕೊಂಡು ಹೋಗ್ತಾ ಇದೀವಿ, ಕೃಷ್ಣೇಗೌಡರ ಆನೆ ನೋಡ್ತಾ ಇದೀವಿ, ಎಲ್ಲ ಪಾತ್ರಧಾರಿಗಳನ್ನ ಭೇಟಿಯಾಗಿದ್ದೀವಿ ಅನ್ನೋಷ್ಟು ಅನುಭವ ನಮಗೆ ಆಗಿತ್ತು ಅವರು ಪಾಠ ಮಾಡಿದಾಗ. ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ ಮಹೇಶ್ ಸರ್. ಮತ್ತೆ ಒಬ್ರು ಟೀಚರ್ ಸ್ಟೂಡೆಂಟಿನ ಬಾಂಧವ್ಯ ಕ್ಲಾಸ್ ಒಳಗಷ್ಟೇ, ಅವ್ರು ನಮಗೆ ಪಾಠ ಮಾಡ್ತಾರೆ, ನಾವು ಪಾಠ ಕೇಳ್ತೀವಿ ಅನ್ನೋದಷ್ಟೇ ಆಗಿರ್ಲಿಲ್ಲ. ಅವರು ಕ್ಲಾಸ್ ಹೊರಗೆ ಸಿಕ್ಕಾಗ್ಲೂ ಕೂಡ ಬಹಳ ಪ್ರೀತಿಯಿಂದ, ಏ ಬಾರೋ ಟೀ ಕುಡಿಯುವಂತೆ ಅಂತ ಕರ್ಕೊಂಡು ಹೋಗಿ ಟೀ ಕುಡಿಸ್ತಾ ಇದ್ರು. ಪ್ರೀತಿಯಾಗಿ ಮಾತಾಡ್ತಾ ಇದ್ರು. ಇವಾಗ ಏನ್ ಮಾಡ್ತಾ ಇದೀಯಾ, ಎಲ್ಲಿ ಓದ್ತಾ ಇದೀಯಾ, ಎಲ್ಲದನ್ನು ವಿಚಾರಿಸ್ಕೊಳ್ತಾ ಇದ್ರು. ಅಂದ್ರೆ ನಾವು ಪಾಸ್ ಔಟ್ ಆದ್ರೂ ಕೂಡ ಅವ್ರದೇ ವಿದ್ಯಾರ್ಥಿಗಳು, ಅವ್ರದೇ ಮಕ್ಕಳು ಅನ್ನೋ ಹಾಗೆ ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ ನಮಗೆ ಮಹೇಶ್ ಸರ್ ಕಂಡ್ರೆ ಎಷ್ಟು ಗೌರವ ಇದೆಯೋ ಅಷ್ಟೇ ಪ್ರೀತಿ ಕೂಡ ಇದೆ. ಮತ್ತೆ ನಾನು PUCಗೆ ಹೋಗ್ಬೇಕು, ಮಹೇಶ್ ಸರ್ ಕ್ಲಾಸಲ್ಲಿ ಕುತ್ಕೋಬೇಕು, ಅವ್ರ ಪದ್ಯ ಹೇಳ್ಕೊಡೋದನ್ನ ಕೇಳಬೇಕು, ಅವ್ರ ನಾಟಕಗಳನ್ನ ಕೇಳಬೇಕು ಅನ್ನೋ ತುಂಬಾ ಆಸೆ ಇದೆ. ಅದು ಆಸೆ ಈಡೇರ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಖಂಡಿತವಾಗ್ಲೂ ನನಗೆ ಯಾವತ್ತಾದ್ರು ಟೈಮ್ ಸಿಕ್ಕರೆ, ಸರ್ ಅಲೌ ಮಾಡಿದ್ರೆ ಅವ್ರ ಕ್ಲಾಸಿಗೆ ಹೋಗ್ತೀನಿ, ಅವ್ರ ಪಾಠಗಳನ್ನ ಮತ್ತೆ ಕೇಳ್ತೀನಿ, ಮತ್ತೆ ಆ ಹಳೆ ನೆನಪುಗಳನ್ನ ನೆನ್ಸ್ಕೊಳ್ಳೋಕ್ಕೆ ತುಂಬಾ ಖುಷಿ ಪಡ್ತೀನಿ. Thank you so much.